ಈಚ ಕಡೆ ನಿಂದ್ರು, ಈ ಕಡೆ, ಈ ಕಡೆ.
ಯಾರ ಬೇರೆ ಓಡೋದ್ಬಿಟ್ಟು ಈ ಥರ ಮಾಡಿಬಿಟ್ಟಿವಿ ನೀರು ಆಯ್ತಲ್ಲ.
ಪರಮಾನಂದ ಆಗ್ಯದಂತೇನು?
ಇವರೇ.
ಹಾಯ್, ನಮಸ್ತೆ.
ನೋಡ್ರಿ, ಮಧ್ಯಾಹ್ನ ಮೇಲೆ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ, ಕಲ್ಸಿಟ್ಟಿನಿ. ಇದ್ರದ್ದು ದೊಡ್ಡ ಕತಿನೇ ಐತಿ. ಗುಡಿಸಿ ಎಲ್ಲ ಆಯಿತು. ಇವಾಗ ಮತ್ತೆ ನೋಡಿ, ಬರೇ ಇದೆ ಚಾದು ಸಣ್ಣ ಮಾಡಿಟ್ಟಿನಿ. ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಚಾನಲ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಮತ್ತು ನಾವು ಹಾಕಿಡೋದು ನೋಟಿಫಿಕೇಷನ್ ಬರುತ್ತೆ ನಿಮಗೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ. ಓಕೆ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಬೆಳಗಿನ ನಾಷ್ಟ ಎಲ್ಲ ಆಯಿತು. ಇದೇನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಪಾತ್ರೆ ಎಲ್ಲ ತೊಳೆಯೋಕ್ಕಿದೆ. ಇದು ನೋಡಿ, ಇದು ಅಂಟಿಸಿದೆ, ಕೊನೆಗೂ ಬಿಟ್ಟಿಲ್ಲ. ನೋಡಿದೆ, ಬೇರೆದ್ರಲ್ಲಿ ಬರಲಿಲ್ಲ. ಇದಕ್ಕೆ ಈ ಥರ ವೈಟ್ ಗಮ್ ಬಂತು. ಆ ಗಮ್ ಟೈಪ್ ಹಾಕ್ಬಿಟ್ಟು ಅಂಟಿಸಿದ್ದೀನಿ. ಎಲ್ಲಿವರೆಗೂ ಇರುತ್ತೋ ಇರಲಿ, ಚೆನ್ನಾಗಿದೆಯಾ? ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ. ಯಾಕಂದರೆ ಇದನ್ನೇ 150 ರೂಪಾಯಿ ಕೊಟ್ಟು ತೊಗೊಂಡಿದ್ದೀನಿ. ಸುಮ್ಮನೆ ವೇಸ್ಟ್ ಮಾಡೋದ 150 ರೂಪಾಯಿ, 150 ರೂಪಾಯಿನ ವೇಸ್ಟ್ ಮಾಡೋದು ಬೇಡ ಅಂತ ಕಷ್ಟ ಬಿದ್ದು ಹೆಂಗೋ ಅಂಟಿಸಿದ್ದೀನಿ.
ಚೆವಿಕ ನೋಡಮ್ಮ.
ಎಷ್ಟು ದಿನ ಇರುತ್ತೋ ಇರಲಿ, ಸ್ವಲ್ಪ ದಿನ ಯೂಸ್ ಮಾಡಿದ್ರೆ ನಮಗೂ ಸಮಾಧಾನ ಇರುತ್ತೆ ದುಡ್ಡು ಕೊಟ್ಟಿದ್ದಕ್ಕೂ. ಹಾಗಾಗ್ಬಿಟ್ಟು ರೆಡಿ ಮಾಡಿದ್ದೀನಿ. ನೋಡಿ ಹೆಂಗೆ ಕಾಣಿಸ್ತಾ ಇದೆ, ಕಮೆಂಟ್ ಮಾಡಿ ನೋಡೋಣ ಯಾವ ಥರ ಕಾಣಿಸ್ತಾ ಇದೆ ಅಂತ. ಆಮೇಲೆ ಸಾರಿ ಎಲ್ಲರಿಗೂ ಕೂಡ, ನನಗೆ 2 ದಿವಸ ವಿಡಿಯೋ ಹಾಕೋಕ್ಕೆ ಆಗಿಲ್ಲ, ಗೊತ್ತಿಲ್ಲ, ನನಗೆ ವಿಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಮನೆಯಲ್ಲಿ ಡೈಲಿ ಅದೇ ವಿಡಿಯೋ ಮಾಡೋದು, ಆಚೆ ಕಡೆ ಆದರೂ ಸ್ವಲ್ಪ ಏನೋ ಮಾಡ್ಕೋಬೋದು.
ಕೆಟ್ಟವಲ್ಲ.
ಏನು ನೀರಾ? ಹಾಂ, ಹಾಳಾಗ್ಯಾವು. ತೆಂಗಿನಕಾಯಿ ಸರಿ ಇಲ್ಲ. ನಾನು ತೆಂಗಿನಕಾಯಿ ತೊಗೊಂಬಂದಾರವು, ಸ್ವಲ್ಪ ತೆಂಗಿನಕಾಯಿ ತಂದರು, ಹಸಿ ತೆಂಗಿನಕಾಯಿ ಹಾಳಾಗ್ಯದ ಅನ್ಕೊಂತೀನಿ. ನೀರು ಅದಾವು, ಕೆಟ್ಟೋಗ್ಯಾವ ಯಾಕೋ. ಅವ್ರ ಫ್ರೆಂಡು ಎಳ್ನೀರು ಮಾರ್ತಾರೆ, ಅದು ಸ್ವಲ್ಪ ಕಾಯಿ ಉಳಿದಿದೆ ಅಂತ ಕೊಟ್ಟವ್ರೆ. ಇಲ್ಲಿ ಯಾವ್ದು ಚಲೋ ಇದೆ ಯಾವ್ದು ಹಾಳಾಗಿದೆ ಅಂತಲೇ ಗೊತ್ತಿಲ್ಲ. ಆ ಥರ ಕಾಯಿ ಕೊಟ್ಟವ್ರೆ. ಏನೋ ಹೇಳ್ತಾರಲ್ಲ ನಮ್ಮ ಕಡೆ ಒಂದು ಅರ್ಥ ಹೇಳ್ತಾರೆ, ಏನು ದಾನ ಕೊಟ್ಟಿರೋ ಎತ್ತಿನ ಹಲ್ಲು ನೋಡೋ, ಏನೋ ಒಂದು ಅರ್ಥ ಹೇಳ್ತಾರೆ, ಆ ಥರ ಆಯಿತು. ಸುಮ್ಮನೆ ಕೊಟ್ಟವ್ರೆ, ಅದಕ್ಕೆ ಬೇರೆ ಹೆಸರು ಬೇರೆ ಹೇಳೋದು ನಾವು. ಓಕೆ, ಕೆಲಸ ಮಾಡ್ಕೊಳ್ಳೋಣ. ನಿಮಗೆ ಕಾಣಿಸ್ತಾ ಇದೆಯಾ? ಇದು ಜಾಸ್ತಿ ಆಗ್ತಾಯಿದೆ, ಇದಕ್ಕೆ ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ, ಹೋಗ್ತಾ ಇಲ್ಲ ಅದು. ನೋಡಿ ಎಷ್ಟಾಗಿದೆ ಈ ಕಡೆ ಈ ಕಡೆ.
ಬೇಜಾರು. ಏನೇನು ಬರುತ್ತೋ ಜೀವನಕ್ಕೆ ಕಾಯಿಲೆಗಳು ಗೊತ್ತಾಗಲ್ಲ ಅಲ್ವಾ. 2 ದಿವಸ ಹುಷಾರಿರಲಿಲ್ಲ, ಅದರಲ್ಲೂ ಜಾಸ್ತಿ ಆಗ್ಬಿಟ್ಟಿದೆ. ಏನು ಮಾಡೋದು? ಮೆಡಿಷನ್ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ನೋಡೋಣ, ಏನು ಹಾಕಬೇಕು ಅದಕ್ಕೆ ಅಂತ. ನೋಡಿ ಹೆಂಗೆ ಕಾಣಿಸ್ತಾ ಇದೆ. ಇರಲಿ, ಮನುಷ್ಯರಿಗೆ ಬರೋದೇನು ಮರಕ ಬರುತ್ತೆ, ಬರಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಯಾರಾದರೂ ಮೆಡಿಷನ್ ಹೇಳಿದ್ರೆ ಮಾಡ್ತೀನಿ, ಹೋಗುತ್ತಾ ಹೋಗಲಿ, ಹೋಗಿಲ್ಲ ಅಂದ್ರೆ ಹಂಗೆ ಇರಲಿ, ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಬನ್ನಿ, ಕಾಯಿ ಸುಲಿತಾ ಇದ್ದಾರೆ, ನಾವು ಕೂಡ ಸುಲಿಯೋಣ, ಸ್ವಲ್ಪ ಟ್ರೈ ಮಾಡೋಣ, ನನಗೂ ಬರುತ್ತಾ ಏನೋ ಅಂತ.
ಕಡೆ ನಿಂದ್ರು, ಈ ಕಡೆ, ಈ ಕಡೆ, ಆ ಕಡೆ ಬರೋದು, ಈ ಕಡೆ, ಈ ಕಡೆ ನಿಂದ್ರು.
ಹಿಂಗ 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 ಹಿಂಗೆ
ಹಾಂ, ಇದ್ರ ಮೇಲೆ ಕಾಲಿಡು.
ಇದ್ರ ಇದ್ರ ಮೇಲೆ ಹಿಂಗೆ ಮಾಡ್ಬೇಕು,
ಚಿಕ್ಕ ಬರ್ತದೆ. ಆ ಕಡೆ ಮಾಡು. ಹ್ಞೂ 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 ಹಾಂ ಹಾಂ
ಹಿಂಗೆ ಹೊಡಿಬೇಕಾ? ಆಮೇಲೆ
ಓಕೆ.
ಏ ಬಂತು, ಸಾಧನೆ ಮಾಡಿದೆ ಅಂತೂ. ಇಷ್ಟೇ, ಏನು ದೊಡ್ಡ ಕೆಲಸ.
ಹ್ಞೂ ಹ್ಞೂ
ಒಂದು ಕಾಯಿ ಸುಲಿದೆ, ಇನ್ನೊಂದು ಕಾಯಿ ಸುಲಿದೆ.
ನನಕ ಫಾಸ್ಟ್ ಹೊಡಿತಿಲ್ಲ ಅಲ್ಲಿ.
ಮತ್ತೆ ನಾವ್ಯಾರಿಗೂ ಕಮ್ಮಿ ಇಲ್ಲ. ಯಾರ ಬಿರ್ರಿ ಸುಂದು ಬಿಡೋದೆ.
ಹ್ಞೂ
ಏನು ನೀನು ಇಡೀ, ನಾನು ಸುಲಿತೀನಿ
ಎತ್ತಗ ಸುಮ್ಮನೆ ಕೈ ಬೆನ್ನ ಹತ್ತ.
ನೋಡೋಣ. ಬೇಡ ಬೇಡ ತಕಂಡ್ರಿ. ನೋಡ್ರಿ, ಎಲ್ಲ ಕ್ಲೀನ್ ಆಯಿತು, ಪಾತ್ರೆ ಎಲ್ಲ ತೊಳೆದಿದ್ದಾಯಿತು, ಎಲ್ಲ ಕ್ಲೀನ್ ಮಾಡಿಕೊಂಡು ಈಗ ಏನು ಮಾಡಬೇಕಪ್ಪ ಅಂದ್ರೆ, ಕಡೆಗೆ ತೆಂಗಿನಕಾಯಿ ಹೊಡೆದಿವ್ರು, ಎಲ್ಲ ತೆಂಗಿನಕಾಯಿ ಹೊಡೆದು ಈ ಥರ ತೆಗ್ದಿದ್ದೀನಿ. ಎಳೆ ಕೊಬ್ಬರಿ ನೋಡ್ರಿ, ಇದು ಎಳೆ ಕೊಬ್ಬರಿ, ಇದು ಎಳ್ನೀರು. ಯಾರ ಬೇರೆ ಒಡೆದ್ಬಿಟ್ಟು ಈ ಥರ ಮಾಡಿಬಿಟ್ಟಿವಿ ನೀರು.
ಈಗ ಏನಪ್ಪ ಅಂದ್ರೆ ಇದಕ್ಕೆ ಸೋಸ್ಕೋಬೇಕು ನೀರು. ನೋಡ್ರಿ ಇದು ಏನು ಮಾಡ್ತೀನಂತ. ತುಂಬ ಒಳ್ಳೇದು, ಈ ಥರ ಮಾಡ್ಕೊಂಡು ಕುಡಿಬೇಕು. ಆದ್ರೆ ಬ್ಯಾಸಿಗೆದಿಂದ ಕುಡಿಬೇಕು, ಮಳೆಗಾಲದಿಂದಾಗಲ್ಲ. ಬ್ಯಾಸಿಗೆದಿಂದಾಗ ಕುಡಿಬೇಕು. ಮಳೆಗಾಲದಿಂದ ಯಾರು ಕುಡಿಬೇಕಪ್ಪ ಅಂದ್ರೆ ಮೈ ಭಾಳ ಹೀಟ್ ಇರೋರು ಕುಡೀರಿ, ಮತ್ತು ಮೈ ತಂಪಿರೋರು ಬ್ಯಾಸಿಗೆದಿಂದಾಗ ಮಾತ್ರ ಕುಡೀರಿ. ಇದನ್ನು ಏನು ಮಾಡ್ತೀನಂತ ಇವಾಗ ನೀವು ನೋಡಕತ್ತೀರಿ ನೀವು. ಫಸ್ಟ್ ಇದನ್ನು ಮಿಕ್ಸಿಗೆ ಹಾಕೊಂಡ್ರೆ ಇದು ಎಳೆ ಐತೆ ನೋಡ್ರಿ. ಎಳೆ ಇರೋದ್ರಿಂದ ನಾನು ಏನು ಮಾಡ್ತೀನಿ ಅಂದರೆ ಇದು ಕಟ್ ಮಾಡ್ಕೊಳ್ಳಲ್ಲ, ಹಾಗೆ ಹಾಕಿಬಿಡ್ತೀನಿ. ಭಾಳ ಎಳೆ ಅದ, ಗಂಜಿ ಥರ ಐತೆ ಅದು. ನೋಡ್ರಿ, ಒಂದು 4 ಏಲಕ್ಕಿ ಬಿಡಿಸಿ ಹಾಕ್ಕೊಳತ್ತೀನಿ. ಮತ್ತಿದು ಮಳೆಗಾಲದಾಗ ತಣ್ಣ ಮೈ ತಂಪಿರೋರು ಕುಡಿದ್ಬಿಟ್ಟು ನಾ ಹೇಳಿದೆ ಅವ್ರು ಹೇಳಿದ್ರು ನಾ ಮಾಡ್ಕೊಂಡು ಕುಡಿದೆ ಅನ್ನೋಕೆ ಹೋಗ್ಬೇಡ್ರಿ. ಮೈ ತಂಪಿರೋರು ದಯವಿಟ್ಟು ಬ್ಯಾಸಿಗೆ ದಿನದಾಗ ಅಟ್ಟ ಕುಡೀರಿ, ಆಯಿತಾ? ಮೈ ತಂಪಿರೋರು ಕುಡಿದ್ರೆ ಒಳ್ಳೆ ತಂಪಾಕೈತಿದು. ಮತ್ತು ಕೋಲ್ಡಾಗಿ ಜ್ವರ ಬಂದು ನೆಗಡಿಯಾಗಿ ಕೆಮ್ಮಾಗಿ ಯಾಕೆ ಬೇಕ್ರದೆಲ್ಲ? ಅದಕ್ಕೆ ಮೈ ಹಿಟ್ಟಿರೋರು ಮಾತ್ರ ಮಾಡ್ಕೊಂಡು ಕುಡೀರಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡೆ ನೋಡ್ರಿ, ಒಂದು 2-3 ಸ್ಪೂನಷ್ಟು, 2-3 ಸ್ಪೂನ್ ಏನು ಜಾಸ್ತಿನೇ ಹಾಕ್ಕೊಂಡೆ, ಸಣ್ಣ ಸ್ಪೂನ್ ಅಂತ ಅದು. ಮತ್ತು ಒಂದು ಎಳ್ನೀರು ತೊಗೊಂಬಂದ್ರೆ ನೀವು ಇದರಲ್ಲಿ ಇಬ್ಬರು ಕುಡಿಬೋದು ಈ ರೀತಿ ಮಾಡಿಕೊಂಡು. ಒಂದು ಎಳ್ನೀರು ಒಬ್ಬರೇ ನೀರು ಕುಡಿದು ಗಂಜಿ ಬಿಸಾಕಿ ಬರ್ತೀರಿ. ಅದೇ ಎಳ್ನೀರು ಏನಾದರೂ ಮನೆಗೆ ತೊಗೊಂಬಂದ್ರಂದ್ರೆ ಈ ರೀತಿ ಮಾಡ್ಕೊಂಡು ಕುಡೀರಿ, ಇಬ್ಬರು ಆಗ್ತದೆ. ಸಕ್ಕರೆ ಹಾಕೋ ಬದ್ಲಿಗೆ ಕಲ್ಲು ಸಕ್ಕರೆ ಹಾಕ್ಕೊಡ್ರಿ, ಇನ್ನೂ ಚಲೋ. ಮೈ ಹೀಟ್ ಇರೋರು ಕಲ್ಲು ಸಕ್ಕರೆ ಹಾಕ್ಕೊಂಡು ಈ ಥರ ಮಾಡ್ಕೊಂಡು ಕುಡಿದ್ರೆ ಭಾಳ ಚಲೋ ಆಗ್ತದೆ. ನಂಗೆ ಇಲ್ಲಿ ಕಲ್ಲು ಸಕ್ಕರೆ ಇಲ್ಲ, ಹಾಗಾಗಿ ನಾನು ಸಕ್ಕರೆ ಹಾಕ್ಕೊಳತ್ತೀನಿ. ಸಕ್ಕರೆ ಬ್ಯಾಡ ಅನ್ನೋರು ಕೂಡ ಹಾಗೆ ಕೂಡ ಮಾಡ್ಕೊಂಡು ಕುಡಿಬೋದು. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ್ರಂತೆ. ನೋಡಿ ಇಲ್ಲಿ ನಮಗೆ ಇಲ್ಲಿ ಜ್ಯೂಸ್ ರೆಡಿ ಆಯಿತು ಎಳ್ನೀರಿಂದು. ಗ್ಲಾಸಿಗೆ ಸ್ವಲ್ಪ ಐಸ್ ಕ್ಯೂಬ್ ಹಾಕ್ಕೊಳ್ಳೋಣ. ನನ್ನ ಬಾಡಿ ಸ್ವಲ್ಪ ತುಂಬ ಹೀಟ್ ಇರೋದ್ರಿಂದ ನಾನು ಇದನ್ನು ಹಾಕ್ಕೊಂಡು ಕುಡಿತೀನಿ. ಹಂಗೆ ನೀವು ಆವಾಗಲೇ ಹೇಳ್ದಂಗೆ ಹಂಗೆ ಕೂಡ ಕುಡಿಬೋದು, ಇದು ಹಾಕ್ಕೋಬೇಕಂತೇನಿಲ್ಲ. ಐಸ್ ಕ್ಯೂಬ್ ಹಾಕ್ಕೊಂಡ್ರೆ ಟೇಸ್ಟ್ ಒಂಥರ ಚೇಂಜ್ ಆಗುತ್ತೆ, ಹಾಗೆ ಸ್ವಲ್ಪ ತಣ್ಣ ತಣ್ಣಗಿರುತ್ತೆ, ಕುಡಿಯೋಕ್ಕೆ ಚೆನ್ನಾಗಿರುತ್ತೆ ಅಂತ ನಾನು ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಓಕೆ, ತುಂಬ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಮತ್ತು ಇದು ಅಂಗಡಿಗಳಲ್ಲಿ ಹೋಗಿ ಜ್ಯೂಸ್ ಅಂಗಡಿಗಳಲ್ಲಿ ಕೇಳಿ ಇದ್ರ ರೇಟ್ ಹೆಂಗಿದೆ ಅಂತ ನಿಮಗೆ ಅವಾಗ ಗಾಬರಿ ಆಗ್ತೀರ. ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದು ಒಳ್ಳೆಯದು ಅನಿಸುತ್ತೆ. ಎಷ್ಟು 50 ರೂಪಾಯಿನೋ 90 ರೂಪಾಯಿನೋ ಎಷ್ಟೋ ಇದೆ ಇದಕ್ಕೆ. ಮಿಕ್ಕಿದ್ದಕ್ಕೆಲ್ಲ ಐಸ್ ಕ್ಯೂಬಾಗಿ ಇಟ್ಬಿಡ್ತೀನಿ. ಅದರಲ್ಲಿ ಬಾಗೆ ಬರಬೇಕಲ್ವ, ಬಾಗೆ ಬಂದಮೇಲೆ ಕುಡಿಯೋದು, ತಾನೇ ಕರಗುತ್ತೆ ಅಲ್ಲೇ. ನೋಡಿ, ಸ್ವಲ್ಪ ಟೇಸ್ಟ್ ಮಾಡೋಣ ಇವಾಗ.
ಏನು ಹೊಟ್ಟೆ ತಣ್ಣಗಾಯ್ತಾ?
ಆಹಾ, ಸೂಪರಾಗಿದೆ. ಚೆನ್ನಾಗೈತೆ.
ತೊರಿಗಿಟ್ಟಿಡು.
ಇಟ್ಟಿನಿ. ಹೆಂಗೈತಿ
ಸೂಪರ್ ಆಗ್ಯದ.
ನೋಡ್ರಿ, ಲೀಟ್ರ್ ಕುಡಿದು. ಹಾಂ, ಪರಮಾನಂದ ಐತಾ?
ಪರಮಾನಂದ. ಇದು ಒಂದು 60, 50, 60 ರೂಪಾಯಿ ತಗೋತಾರೆ ಅಂಗಡಿಯಾಗ.
ಹೌದು.
ಒಂದು ಗ್ಲಾಸ್.
ನೋಡ್ರಿ, ಇಲ್ಲಿ ಬಾಗ್ಯಾಗ ಎತ್ತಿಟ್ಟಿದ್ದೀನಿ. ಇದ್ರ ಹಾಕಿ ಬಾಗ್ಯಾಗ ಮತ್ತು ನಮ್ಮ ಪಕ್ಕದ ಮನೆ ಆಂಟಿ ಅವ್ರಿಗೆ ಕೂಡ ಕೊಡ್ತೀನಿ ಅಂತ, ಅವರು ಸ್ವಲ್ಪ ಕುಡಿತಾರಂತ, ತಣ್ಣಗೈತಂತ. ಅದಕ್ಕೆ ಹೊಟ್ಟೆ ನೋವು ಬಂದಾಗ, ಡೇಟ್ ಆದಾಗೆಲ್ಲ ಹೊಟ್ಟೆ ನೋವು ಬಂದಾಗ ಈ ರೀತಿ ನೀವು ಕಲ್ಸಕ್ಕರೆ ಹಾಕ್ಕೊಂಡು ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು. ನಿಮಗೆ ಒಳ್ಳೆಯ ಹೆಲ್ತ್ ಟಿಪ್ಸ್ ಅಂತಲೇ ಹೇಳ್ಬೋದು ಇದು. ಹಾಂ,
ಗ್ಲಾಸ್ ತಣ್ಣಗಾಯ್ತು ನೋಡಿ ಹಿಡಿದು.
ನಾವಲ್ಲೇ ಇಲ್ಲಿ ಏನೋ ತಗೊಂಡು ಹೋಗ್ತಾ ಇದ್ರು, ಹೋದ್ರಾ? ಅಯ್ಯೋ, ಹೋದ್ರು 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 ಹೋದ್ರು. ಅಯ್ಯೋ, ಹೋದ್ರು ಎಲ್ಲ. ದೇವಸ್ಥಾನ ಹತ್ರ ಇರುತ್ತಲ್ಲ, ಚೆನ್ನಾಗಿ ಪೂಜೆ, ಬೆಳಗ್ಗೆಯಿಂದ ಪೂಜೆ ಮಾಡ್ತಾ ಇದ್ದಾರೆ ಇವತ್ತು. ನಾನು ಹೋಗಿಲ್ಲ. ಇವ್ರಿಗೆ ಪರಿಚಯ ಮಾಡ್ಕೊಡೋಣ. ಇವರೇ ಇದು ಪಾರ್ಟ್ನರು, ಭಾಗ್ಯನು ಮತ್ತೆ ಆಂಟಿನೂ ಪಾರ್ಟ್ನರ್ ಇದ್ರಲ್ಲಿ. ನೋಡಿ, ಮಸ್ತ್ನಾಗಿ ಕುಡಿಯೋಣ ಅಂತ ಈಗ. ಓಕೆ, ಮತ್ತೆ ನಿಮ್ಗೆ ಆಮೇಲೆ ಸಿಗ್ತೀನಂತ ನಾನು.
ಏನೋ ಮಂಗಳೂರು ಆಯ್ತು.
ಸೌಂಡ್ ಬರ್ತಾ ಇದೆಯಲ್ಲ, ಅಲ್ಲಿ ದೇವಸ್ಥಾನ ಇದೆ ನೋಡಿ, ಕಾಣ್ತಾ ಇದೆ. ಅದ್ರ ಹಿಂದೆ ಒಂದು ದೇವಸ್ಥಾನ ಇದೆ ಇನ್ನು. ಅಲ್ಲಿ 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 ದೇವಸ್ಥಾನ. ಇವತ್ತು ಮಂಗಳಗೌರಿ ಅಲ್ವಾ, ಮಂಗಳವಾರ ಮಂಗಳಗೌರಿ ಪೂಜೆ ಮಾಡ್ತಾ ಇದ್ದಾರೆ. ಆ ಗಿಡ ಇದೆ, ಬಸ್ರಿ ಗಿಡ. ಆದ್ರೆ ಆಚೆ ಕಡೆ ಇನ್ನೊಂದು ದೇವಸ್ಥಾನ ಇದೆ, ನಾನು ಹೋಗಿಲ್ಲ. ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ ಅಲ್ಲಿ. ಸೌಂಡ್ ಬರ್ತಾ ಇದೆ, ಕಾಪಿರೈಟ್ ಬರುತ್ತೆ ಏನೋ ಗೊತ್ತಿಲ್ಲ, ನಾನು ತೆಗಿತೀನಿ, ಆಫ್ ಮಾಡ್ತೀನಿ. ಓಕೆ, ಮತ್ತೆ ನಿಮಗೆ ಆಮೇಲೆ ಸಿಗ್ತೀನಂತ. ನೋಡಿ, ಇಷ್ಟೆಲ್ಲ ಬಟ್ಟೆ ಇದೆ ಹೊಲಿಯೋಕ್ಕೆ, ಇದನ್ನೆಲ್ಲ ಹೊಲಿಬೇಕು. ಬಾಯ್ ಅಂಕ, ಎಲ್ಲರಿಗೂ ಆಮೇಲೆ ಸಿಗ್ತೀನಿ. ನೋಡ್ರಿ, ಮಧ್ಯಾಹ್ನ ಮೇಲೆ ಮತ್ತೆ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇಲ್ಲಿ ಮುದ್ದೆ ಮಾಡೋಕೆ ಇಟ್ಟೀನಿ ಈಗ.
ಮತ್ತು ಇಲ್ಲಿ ಬ್ಯಾಳಿ ಕುದಿಯಕ್ಕೆ ಇಟ್ಟೀನಿ. ಇಲ್ಲಿ ನೋಡ್ರಿ, ಬ್ರೆಡ್ ಮಾಡ್ಬೇಕಂತ ಹಿಟ್ಟ ಈ ಥರ ಕಲಸಿಟ್ಟೀನಿ. ಇದ್ರದ್ದೊಂದು ದೊಡ್ಡ ಕತಿನೇ ಐತಿ, ಕತಿ ಎಲ್ಲ ಹೇಳೋದಿಲ್ಲ. ಬ್ರೆಡ್ ಆಗುತ್ತಾ ಇಲ್ಲೋ ಅಂತ ಮಾತ್ರ ನೋಡೋಣ್ರಂತ. ರಬ್ಬಲ್ ಸಿಕ್ಕಿಲ್ಲ ನನಗೆ, ಏನೋ ಒಂದು ಹಾಕಿರ್ತೀನಿ ಪ್ಯಾಕ್ ಮಾಡಿ, ಒಟ್ಟು ಪ್ಯಾಕ್ ಮಾಡಿ ಇಡ್ಬೇಕಂತ. ಒಂದು ಕೈಯಾಗ ಫೋನ್ ಹಿಡ್ಕೊಂಡು ಒಂದು ಕೈಯಾಗ ಮಾಡೋಕೆ ಆಗೋದಿಲ್ಲ ನೋಡ್ರಿ. ಹಿಟ್ಟು ನೋಡ್ರಿ ಎಷ್ಟು ಒಂದಿಷ್ಟ ಇಷ್ಟಿತ್ತು ಹಿಟ್ಟು, ಎಷ್ಟು ಉಬ್ಬೈತಿ ಇದು, ಎಷ್ಟಾಗಿತ್ತು ನೋಡ್ರಿ ಈಗ. ಹಾಂ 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 ಮಸ್ತ್ ಉಬ್ಬೈತ್ರಿ ಹಿಟ್ಟು. ನೋಡೋಣ ಬ್ರೆಡ್ ಹಾಕವೋ ಬೇರೆ ಏನು ಹಾಕವೋ, ನಾನು ಫಸ್ಟ್ ಟೈಮ್ ಮಾಡಾಕತ್ತೀನಿ. ಇದು ಹಾಕಿಡಕ್ಕೆ ಏನೂ ಇಲ್ಲ, ಹೆಂಗೆ ಮಾಡೋದು? ನೋಡು ನೀರು ಏನಾರು ಹುಡ್ಕಾಡೋ ಡಬ್ಬಿಗಳನ್ನು ಏನು ಬ್ಯಾಡ್ರಿ, ಒಂದು ಡಬ್ಬಿ ಐತಿ, ಎರಡು ರೀತಿ ಮಾಡಿಡು ನೀರು ಇದನ್ನು. ನೋಡಿರಿ, ಒಂದಿಷ್ಟು ಹಿಟ್ಟು ಕಡ್ಯಾಕೆ ತೊಗೋತೀನಿ ಇದು. ಇದನ್ನು ಇದ್ರೊಳಗೆ ಹಾಕೊಂಡ್ರೆ ಇದನ್ನು ನೀಟಾಗಿ ನೋಡೋಣ್ರಿ ಏನಾಗ್ತದೆ ಗೊತ್ತಿಲ್ಲ, ಒಟ್ಟು ಏನೋ ಒಂದು ಮಾಡಾಕತ್ತೀನಿ. ಬ್ರೆಡ್ ಆಗ್ತದೋ ಏನಾಗ್ತದೋ ಗೊತ್ತಿಲ್ಲ, ಟ್ರೈ ಮಾಡಿ ನೋಡ್ಬೇಕು. ಯಾವುದು ಬರಲ್ಲ ಅಂತ ಬಿಡಬಾರ್ದು, ಏನಾಗುತ್ತೆ ಆಗಲಿ, ಒಟ್ಟು ಮಾಡಿ ನೋಡೋದು ಈ ಸತ್ತು ಕೆಲಸ. ಒಂದು ಸ್ವಲ್ಪ ಹಾಕೊಂಡೇನು ಹಿಟ್ಟು ಇರಿ, ಒಂದು ಸ್ವಲ್ಪ ಹದ ಮಾಡ್ಕೊತೀನಿ ಹಿಟ್ಟು. ಬಾಕ್ಸಿಗೆ ಹಾಕೋದು ಬ್ಯಾಡ್ರಿ, ಇಷ್ಟೇ ಮಾಡ್ಕೊಳ್ಳೋಣ ಅಂತ ಹಿಂಗೆ ಉಂಡೆ ತೊಗೊಂಬಿಟ್ಟು ಇದನ್ನು ಹಿಂಗೆ ಮಾಡ್ಕೊಂಡ್ರೆ ಎಲ್ಲಿಟ್ರೆ ಅದು ಇಲ್ಲೈತಿ. ಈಗ ಇದ್ರ ಮೇಲೆ ಇಟ್ಕೊಳ್ಳೋಣ್ರಿ ನೋಡೋಣ. ಇಷ್ಟಿಷ್ಟ ಉಂಡೆಗಳನ್ನ ಹಿಂಗೆ ಇಟ್ಕೊಳ್ಳೋಣ್ರಿ ಎಲ್ಲ. ಈಗ ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ್ರಂತ. ಎಣ್ಣೆ ಹಚ್ಕೊಂಡ್ಬಿಟ್ಟು ಇಡೋಣ್ರಂತೀವಿ. ನೋಡಿ ಇಷ್ಟಿಷ್ಟು ಉಂಡೆ ಮಾಡ್ಕೊಂಡೀನಿ, ಇವೆಲ್ಲ ನೀಟಾಗಿ ಜೋಡಿಸ್ಕೊಂಡ್ರಿ. ಏನಂತೀರಿ, ಬ್ರೆಡ್ ಆತವಂತೀರಾ? ನೋಡೋಣ, ಬ್ರೆಡ್ ಆತವೋ ಏನೇನು ಆತವೋ. ಅದು ಒಂದೇ ಕೈಯಲ್ಲಿ ಮಾಡ್ತಾ ಇರೋದ್ರಿಂದ ವಿಚಿತ್ರ ವಿಚಿತ್ರ ಆಗ್ತಾಯಿದೆ. ಇರಲಿ, ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಏನಾಗುತ್ತಂತ ನೋಡೇ ಬಿಡೋಣ. ನಾನಾ ನೀನಾ ಅನ್ನೋ ಥರ ನೋಡೋಣ. ಬಂದು ಗೆದಿಯುತ್ತಾ ನಾನು ಗೆದ್ದಿತೀನ ಅಂತ.
ಓಕೆ, ಇದಕ್ಕೆ ಸ್ವಲ್ಪ ಮೇಲೆ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತಂತೆ. ನೋಡೋಣ ತುಪ್ಪ ಹಾಕ್ಕೊಂಡು. ತುಪ್ಪ ಬೇಡ ಅನ್ಕೊತೀನಿ ರೀ, ಯಾಕಂದ್ರೆ ತುಪ್ಪ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು? ಅಕಸ್ಮಾತ್ ಬ್ರೆಡ್ ಆಗಿಲ್ಲ ಅಂದ್ರೆ ಆಗೋ ಹಿಟ್ಟು ಅಷ್ಟೇ ವೇಸ್ಟ್ ಆಗಲಿ. ನೋಡೋಣಂತ ಟ್ರೈ ಮಾಡಿ. ಅಕಸ್ಮಾತ್ ಈ ಸತಿ ಏನಾದರೂ ಚಂದ ಬಂತಂದ್ರೆ ಇನ್ನೊಂದು ಸತಿ ತುಪ್ಪ ಹಾಕಿ ಮಾಡೋಣ್ರಂತ. ಸದ್ಯಕ್ಕೆ ಈಗ ಎಣ್ಣೆ ಒರೆಸಿಡೋಣ್ರಂತ. ಏನಂತೀರ ಅಲ್ವಾ? ಇಷ್ಟೇ. ಓಕೆ, ಡನ್. ನೋಡ್ರಿ ಈಗ ತಿರ್ಗಾಕತ್ತೈತಿ. ಬ್ರೆಡ್ ಆಗ್ತಾವೋ ಇಲ್ಲೋ ನೋಡೋಣ್ರಂತ. ಇಲ್ಲಿ ಮಾತ್ರ ಮುದ್ದೆ ರೆಡಿ ಆಗಾಕತ್ತೈತಿ. ಹಿಟ್ಟು ಮಸ್ತ್ ಕುದ್ದೈತ್ರಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣಂತ ಮುದ್ದಿಗೆ.
ನೋಡೋಣ ಇವಾಗ ನೋಡಿ. ವಾವ್, ಸೂಪರಾಗಿ ಬಂದಿದೆ ಬ್ರೆಡ್ಡು, ಚೆನ್ನಾಗಿದೆ ನೋಡಿರಿ. ನಾನು ಅಂದ್ಕೊಂಡಿದ್ದೆ ಆಗಲ್ಲ ಅಂತ, ಸಖತ್ತಾಗಿ ಬಂದಿದೆ. ನಾನು ಅಂದ್ಕೊಂಡಿದ್ದಕ್ಕಿಂತ ಚೆನ್ನಾಗೇ ಬಂದಿದೆ. ತುಂಬ ಖುಷಿ ಆಯಿತು ನನಗೆ. ನಾನು ಅಂದ್ಕೊಂಡಿದ್ದೆ ಇದು ಬ್ರೆಡ್ ಆಗಲ್ಲ ಅಂತ, ಸುಮ್ಮನೆ ಟ್ರೈ ಮಾಡೋಣ ಅಂತ ಮಾಡಿದೆ. ನಿಜವಾಗ್ಲೂ ಚೆನ್ನಾಗಿ ಬಂದಿದೆ. ನಾವು ಅಂಗಡೀಲಿ ತೊಗೊಂಬರ್ತೀವಲ್ಲ ಅದೇ ಥರನೇ ಇದೆ, ಏನೂ ಚೇಂಜಸ್ ಇಲ್ಲ ಇದಕ್ಕೆ. ಸ್ವಲ್ಪ ಬಿಸಿ ಇದೆ ಸದ್ಯಕ್ಕೆ. ಈಗ ನಾನು ಬಿಸಿದ್ರಲ್ಲೇ ನೋಡ್ತಾ ಇದ್ದೀನಿ, ನನಗೆ ತಾಳ್ಮೆ ಇಲ್ಲ ಇವಾಗ. ನಾನು ಮಾಡಿದ್ದೀನಲ್ಲ, ಖುಷಿ ಆಯಿತು ನನಗೆ. ಫಸ್ಟ್ ಟೈಮ್ ಮಾಡಿರೋದಲ್ವಾ, ಹಾಗಾಗ್ಬಿಟ್ಟು ಚೆನ್ನಾಗಿ ಬಂದಿದೆ ಅಂತ ಬಿಸಿಯಲ್ಲೇ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ ತಣ್ಣಗಾದ ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ಈ ಮನೆಯಲ್ಲೇ ಮಾಡ್ಕೋಬೋದು, ಅಂಗಡಿಯಿಂದ ಏನಕ್ಕೆ ತೊಗೊಂಬರ್ಬೇಕು ದುಡ್ಡು ಕೊಟ್ಟು, ಹೌದಲ್ಲ ರೀ? ಇನ್ಮೇಲೆ ಮನೆಗೆ ಮಾಡ್ತೀನಿ ನೋಡಿ ನಾನು, ಅಂಗಡಿಯಿಂದೆಲ್ಲ ತೊಗೊಂಬರೋಕ್ಕೆ ಹೋಗಲ್ಲ. ಸಖತ್ತಾಗಿದೆ ನೋಡಿ.
ನೀವು ಕೂಡ ಟ್ರೈ ಮಾಡಿ. ನಿಮಗೇನಾದರೂ ಈ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ಖಂಡಿತ ನಾನು ಈ ರೆಸಿಪಿನ ಮಾಡಿ ಹಾಕ್ತೀನಿ. ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು, ಅಂಗಡಿಯಿಂದ ತೊಗೊಂಬರೋ ಅವಶ್ಯಕತೆಯೇ ಇಲ್ಲ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇನ್ನೂ ಬಿಸಿ ಇದೆ ಅದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ. ನೋಡಿ, ಈ ಥರ ಡ್ರೆಸ್ ಎಲ್ಲ ನಾನು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಡ್ರೆಸ್ ಇತ್ತು, ಸ್ಟಿಚ್ ಮಾಡೋಕ್ಕೆ ಮಾಡಿದೆ. ನೋಡಿ, ನಮ್ಮ ಮನೆ ಅವತಾರ ಭಾಗ್ಯಮ್ಮ ಯಾವ ಥರ ಮಾಡಿದ್ದಾಳೆ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಭಾಗ್ಯ ಅಲ್ಲಿ ಓದ್ಕೊತಾ ಇದ್ದಾಳೆ. ಭಾಗ್ಯ ಓದ್ಕೊಳ್ಳಿ, ಅಲ್ಲಿವರೆಗೂ ನಾವೆಲ್ಲನೂ ಮನೇನ ಕ್ಲೀನ್ ಮಾಡ್ಕೊಳ್ಳೋಣ. ಟೈಮ್ ನೋಡ್ತಾ ಇದ್ದೀರಾ ಎಷ್ಟು ಗಂಟೆ ಆಗಿದೆ? 7 ಗಂಟೆ ಆಗ್ತಾಯಿದೆ.
7 ಗಂಟೆ. ಅಮ್ಮ ಇನ್ನ ಮತ್ತೆ ಮುಳುಗಿಲ್ಲ.
ನಿಮ್ಗೆ ಆವಾಗಲೇ ನಾನು ಪಾವು ತೋರಿಸಿದೆ, ಸಖತ್ತಾಗಿ ಬಂದಿದೆ. ನಾನು ಅಂದ್ಕೊಂಡು ಏನೋ ಆಗುತ್ತೆ ಬಿಡು, ಅದಾಗಲ್ಲ ಅಂತ. ಭಾರಿ ಮಸ್ತ್ ಬಂದೈತಿ. ಇರಲಿ, ಚಹಾ ಮಾಡಿ ಮತ್ತೆ ನಿಮ್ಗೆ ತೋರಿಸ್ತೀನಂತ ತಿನ್ನೋದು. ಬೆಳಗ್ಗೆ ಒಂದು ಸತಿ ಎಲ್ಲ ಕ್ಲೀನ್ ಮಾಡಿ ತೊಳೆದು ಒರೆಸಿ ಗುಡಿಸಿ ಎಲ್ಲ ಆಯಿತು. ಇವಾಗ ಮತ್ತೆ ನೋಡಿ, ಬರೇ ಇದೇ ಕೆಲಸ ನಮ್ಮ ಮನೇಲಿ.
ಅಮ್ಮ ಅಮ್ಮ
ನೋಡ್ರಿ ಹೆಂಗೈತೆ ನೋಡಿ ಅವತಾರ ಏನ.
ಅಮ್ಮ,
ಹಾಂ ಹೇಳು, ಮುಂದಕ್ಕೆ ಹೇಳು.
ಅದು 3 ಹೊತ್ತು ಊಟ ಮಾಡ್ತೀರಲ್ಲ, ಹಾಗೆ 2 ಹೊತ್ತು ತೊಳಿಬೇಕು.
ಇದು ಹಾಂ ನೋಡು, ಅದೇ ಕೆಲಸ ನೀನು ಮಾಡು, ನೀನು ಮಾಡು, ನೀನು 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 ಮಾಡು.
ನಾನು ಯಾಕೆ ಮಾಡಬೇಕು?
ಬೆಳಗ್ಗೆ ಒಂದು ಟೈಮ್ ಎಲ್ಲ ಕ್ಲೀನ್ ಮಾಡಾಯಿತು, ಮತ್ತೆ ಇವಾಗ ಕ್ಲೀನ್ ಮಾಡಬೇಕು. ಆಮೇಲೆ ಲಾಸ್ಟಲ್ಲಿ
ಅದೆಲ್ಲ ಆಲ್ರೌಂಡರ್ ಕೆಲಸ ಅಮ್ಮ.
ಹೇಳ್ತಾರೆ, ಹಾಂ ಮನೇಲೇ ಇರ್ತೀಯಲ್ಲ ಏನು ಮಾಡ್ತೀಯ ಮಾಡು. ಇವಾಗ ಹೇಳಿದ್ಲಲ್ಲ ಭಾಗ್ಯ ಮಾಡು ಅಂತ. ಹಾಂ
ಆಲ್ರೌಂಡರ್ ಕೆಲಸನೇ ಅದು.
ಹಾಂ ನೋಡಿ ಹಿಂಗೆ ಹೇಳ್ತಾಳೆ ಭಾಗ್ಯ. ಭಾಗ್ಯ
ಸೊಳ್ಳೆ ಹೊಡೆದೆ.
ಛೀ, ಎಲ್ಲ ಕ್ಲೀನ್ ಮಾಡ್ಕೋತೀನಿ ಅಂತ. ಇದನ್ನು ಕ್ಲೀನ್ ಮಾಡಿ ಆಮೇಲೆ ಚಹಾ ಮಾಡೋಣ್ರಿ ಅಂತ. ಹಾಲು ತಗೊಂಡ್ರಿ, ಚಹಾ ಮಾಡೋದು, ಕಸ ಬಾಂಡೆ ಎಲ್ಲ ಆಯಿತು. ಮನೆಗೆ ಒಂದೊಂದು ಕೆಲಸನೇ
ಹ್ಮ್.
ಎಲ್ಲ ಕೆಲಸ ಆಗೈತಿ ಈಗ.
ಕಿಚನ್ ಕವರ್ ಯಾವಾಗ ಹಾಕದ್ರಿ
ಈ ಸದ್ಯ ಚಾ ಮಾಡೋಣ್ರಂತ.
ಅಮ್ಮ? ಕಿಚನ್ ಕವರ್ ಯಾವಾಗ ಹಾಕದ್ರಿ?
ಮೊನ್ನೆನೇ ಹಾಕಿದ್ದಲ್ಲ, ಅಡಲ್ಲ
ಹೌದು, ಅದಕ್ಕೆ ತರ್ಸೇ ಇಲ್ಲ.
ತೋರ್ಸಿನ್ ಸರಿ.
ಹೌದಾ? ಹಾಲು ಹಾಲು, ವೈಟ್ ವೈಟ್ ಹಾಲು. ಅಮ್ಮ, ಹಾಲು ಯಾಕೆ ಕಪ್ಪಿರಲ್ಲ?
ಹಾಂ
ಹಾಲು ಯಾಕೆ ಕಪ್ಪು ಇರುವುದಿಲ್ಲ?
ಹೋಗಿ ಎಮ್ಮಿ ಕೇಳು, ಎಮ್ಮಿಗೆ ಆಕಳಿಗೆ ಕೇಳು, ಹಾಲು ಯಾಕೆ ಕಪ್ಪಿರಲ್ಲ.
ಅಲ್ಲ, ಹಾಕ್ಲೇನೋ ಓಕೆ, ವೈಟ್ ಆಗಿರ್ತದ. ಎಮ್ಮೆ ಅದಕ್ಕ, ಎಮ್ಮೆ ಹಾಲು ಎದಕ್ಕೆ ಕಪ್ಪಗಿರಲ್ಲ?
ನೀ ಚಾ ಕುಡಿತೆ ಹಾಲು ಕುಡಿತೆ?
ಎರಡು ಅರ್ಧ ಹಾಲೇ ಅರ್ಧ ಚಾ. ಅಮ್ಮ, ಗ್ಯಾಸೇ ಹಚ್ಚಿಲ್ಲ.
ಹ್ಞೂ ಹಚ್ತೀನಿ. ಗ್ಯಾಸ್ ಹಚ್ಚಲ್ಲ, ಚಾ ಮಾಡ್ತೀನಿ.
ನೀವು ಹಂಗೆ ಮಾಡ್ಲಿಕತ್ತಿರಲ್ಲ ಈಗ.
ಹಂಗೆ ಮಾಡ್ಲತ್ತಾರಲ್ಲ. ಇವಾಗ ಹಚ್ಚಿದ್ರಿ ಸಕ್ಕರೆ ಬಿತ್ತು ಅನ್ಕೊಂಡೆ ಏಟು ನಂಗೆ. ಸಾಕು ಅಮ್ಮ ಸ್ವೀಟ್.
ಚಾ ಮಾಡೋಣ್ರಿ, ಚಾ ಮಾಡಿ ಬ್ರೆಡ್ ಮಾಡಿವೆಲ್ಲ, ಬ್ರೆಡ್ ತಿಂದು.
ಅದು ಪಾವು.
ಪಾವು ನಮ್ಮ ಕಡೆ ಹೇಳ್ತಾರ ಪಾವು, ಕಟ್ಟಿ ಪಾವು ಅದು. ಮತ್ತೆ ಎಲ್ಲಿಟ್ಟ ಗ್ಯಾಸ್ ಹಚ್ಚಿದ್ದು? ನಾಳೆ ಎಲ್ಲಿಟ್ಟ ಬಗ್ಗೆ
ಸಿಕ್ಕತು.
ಇಟ್ಟಿದ್ದೆ ನೆನಪಿಲ್ಲ. ಚಾ ರೆಡಿ ಆಗಲಿ, ನಿಧಾನ ಕುದಿಲಿ. ಸ್ವಲ್ಪ ಒಣ ಶುಂಠಿ ಹಾಕೊಂಡು ಸರಿ.
ಹಾಕದ್ರಾಮ.
ಒಣ ಶುಂಠಿ ಸ್ವಲ್ಪ ಹಾಕಿ ಚಾ ಮಾಡಿ ಕುಡಿದ್ರ ಹಾಗೆ. ಇಲ್ಲಿ ನೋಡ್ರಿ ನನ್ನ ಕೆಲಸ. ಚಾದು ಸಣ್ಣ ಮಾಡಿ ಇಟ್ಟೀನಿ, ಅದು ಉಕ್ಕಿಲ್ಲ. ಹಾಲಿನ ಸಣ್ಣ ಮಾಡಿ ಇಟ್ಟಿಲ್ಲ, ಎಲ್ಲ ಹಾಲು ಉಕ್ಕಿ ಚೆಲ್ಲಿ ಹೋಗ್ಬಿಟ್ಟವು. ನಾನು ಕೈಕಾಲು ಮುಖ ತೊಳ್ಕೊಂಬರಕ್ಕೆ ಹೋಗಿದ್ದೀವಿ, ಎರಡು ಇಟ್ಟು. ಭಾಗ್ಯ ಎಲ್ಲ ಹೋಗ್ಬಿಟ್ಟಿದ್ದಾಳೆ, ನೋಡೇ ಇಲ್ಲ. ಎಲ್ಲಿ ಎಲ್ಲಿ ಚೆಲ್ಲಿದಾವೆ ನೋಡಿ ಹಾಲು. ಅಯ್ಯೋ ಶಿವನೇ, ಎಲ್ಲ ಹಾಲು ವೇಸ್ಟ್ ಆಯಿತು. ನೀನು ಚಾನು ಉಕ್ಕಿ ಚೆಲ್ಲುತ್ತ ಏನು? ಏನ್ರಿ ಕೆಲಸ ಇದು? ನಂತರ ಮರು ಇದ್ಬಿಟ್ರೆ ಹಿಂಗೆ ನೆನಪೇ ಇಲ್ಲ ನನಗೆ. ಅದು ಸಣ್ಣ ಇಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ, ಸಣ್ಣ ಇಟ್ಟಿಲ್ಲ ಗ್ಯಾಸು. ಹುಷಾರಾಗಿರ್ರಿ ಏನಾದರೂ ಹಾಲು ಚಹಾ ಮಾಡೋಕ್ಕೆ ಟೈಮಲ್ಲಿ. ನೋಡ್ರಿ ಎಷ್ಟು ಹಾಲು ವೇಸ್ಟ್ ಆಯಿತು.
ಅವರಿಗೆಲ್ಲ ಯಾಕೆ ಕುಂಕುಮ ಹಚ್ಚಿದ್ರಿ?
ಹಾಂ,
ಅವ್ರಿಗೆ ಯಾಕೆ ಕುಂಕುಮ ಹಚ್ಚಿದ್ರಿ?
ಅವರು ಸಾಯಂಕಾಲ ಮುತ್ತೈದರ ಮನೆಗೆ ಬಂದಾರ. ಅದು ಮಂಗಳವಾರ, ಅದು ಮಂಗಳ ಗೌರಿ ವಾರ, ಶ್ರಾವಣ ಮಂಗಳವಾರ. ಒಬ್ಬೊಬ್ರು ಕರೆದ್ರೆ ಮನೆಗೆ ಬರೋಲ್ಲ ಮುತ್ತೈದೆಯರು. ಇವತ್ತು ಬಂದವ್ರಂದ್ರೆ ಒಳ್ಳೇದು.
ನನಗೆ ಎಲ್ಲಿ ಚಾ?
ಅದರಲ್ಲಿ ಸಾಯಂಕಾಲ ಬಂದವ್ರಿಗೆ, ಮುತ್ತೈದೆಯರು ಸಾಯಂಕಾಲ ಬಂದ್ರೆ ಹಾಗೆ ಕಳಿಸ್ಬಾರ್ದು, ಯಾರೇ ಆಗಿರಲಿ. ಅವ್ರಿಗೆ ಕುಂಕುಮ ಅರ್ಶಿನ ಕೊಟ್ಟು ಕಳಿಸ್ಬೇಕು. ಅದಕ್ಕೆ ಕೊಟ್ಟೆ.
ನನಗೆ ಯಾಕೆ ಹಚ್ಚಿದ್ರಿ?
ನಿನಗೂ ಹಚ್ಬೇಕು, ನಾವು ಮೂರು ಜನ ಆತೀವಿ ಅಂತ ನಿನಗೆ ಹಚ್ಚಿದೆ.
ಹಾ, ನಂಗೆ ಆ ಕಪ್ಪಲ್ ಬೇಡ, ನಂಗೆ ಆ ದೊಡ್ಡ ಕಪ್ಪಲ್ ಬೇಕು.
ತಲೆ ಕೆಟ್ಟೈತೆ ನಿನಗೆ ಚಾ ಕುಡಿಯಾಕ.
ಬಟ್ಟೆ ಹೊಲಿಯಕ್ಕೆ ಹಾಕ ಬಂದಿರ್ತಾರಲ್ಲ, ಅವ್ರಿಗೂ ಕೊಡ್ಬೇಕಾ?
ಮತ್ತು ಅವ್ರ ಬಟ್ಟೆ ಹೊಲ್ಯಕ್ಕೆ ಹಾಕ್ಲಿಕ್ಕೆ ಬರಲಿ, ಎದಕ್ಕೆ ಬರಲಿ ಅವರು. ಅವ್ರು ಮುತ್ತೈದಾರಿಲ್ಲ, ಮುತ್ತೈದಾರ ಅಂದ್ಮೇಲೆ ಬಟ್ಟೆ ಹೊಲಿಲಿಕ್ಕೆ ಹಾಕ್ಲಿಕ್ಕೆ ಬಂದರು ಅಷ್ಟೇ, ಅವ್ರ ನಮ್ಮ ಮನೆಗೆ ನೆಂಟ್ರಾಗಿ ಬಂದರು ಅಷ್ಟೇ, ನಾವು ಅವರಿಗೆ ಹೊತ್ತು ಮುಣಿ ಬಂದ್ರೆ ಕುಂಕುಮ ಅರ್ಶಿನ ಕೊಡಬೇಕು.
ಉಲ್ಟಾ ಇಕ್ಕಿರಿ.
ನೋಡ್ರಿ ನಮ್ಮ ಪಾವು ಹೆಂಗದಾವಂತ. ನಿಮ್ಮ ಅಪ್ಪ ತಿಂತಾರೆಲ್ಲ ಡೌಟ್, ನಿಮ್ಮ ಅಪ್ಪ ತಿನ್ನಲ್ಲ ಅನ್ಕೊಂತೀನಿ.
ಪಾವು ಉಲ್ಟಾ ಇಕ್ಕಿರಿ. ಕೊಡ್ತಾರ ತಿಂತಾರ.
ನಾವಿಬ್ಬರು ಟೇಸ್ಟ್ ಮಾಡೋಣ.
ನಾ ತಿತ್ತು.
ನಾನು ಯಾವಾಗ್ಲೂ ತಿಂದಿದ್ದೇನೆ ಅಮ್ಮ.
ಇದ್ರಲ್ಲಿ ತಿಂದು ನೋಡು, ಇದ್ರಲ್ಲಿ ಹೆಂಗಿರ್ತದೆ. ಇಟ್ಬಿಟ್ಟೆನಾ? ತಗೋ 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 ತಗೋ,
ಬಿಸಿ ಬಿಸಿ
ಹಿಡ್ಕೊ ನೋಡು.
ನೆನಿಲಿ ಸ್ವಲ್ಪ.
ಭಾಗ್ಯಕ್ಕೆ ಬಂಡಾರ ನೋಡ್ರಿ ಹೆಂಗೆ ಹೆಚ್ಚಿನಿ ಹಣಿ ಮ್ಯಾಗ.
ಒಳ್ಳೆ ಜೋಗಕ್ಕೆ ಹೋಗಿ ಬಂದಿರ್ತಾರಲ್ಲ ಅವ್ರಿಗೆ ಹಚ್ಚದಂಗ ಹಚ್ಚಿರ್ ನಾನು.
ತಿನ್ನು. ಪಾವ್ ಥರನೇ ಐತಾ ಬೇರೆ ಐತಿ?
ಪಾವ್ ಥರ ಐತೆ.
ಚೆನ್ನಾಗೈತಾ? ನನ್ನ ಟೇಸ್ಟ್ನಲ್ಲ? ಕರೆನಿಲ್ಲ
ಸುಳ್ಳ.
ಕರೆ ನೀರಿ ಪಾವ್ ಮನೆಗೊಂಡು ಬಂದವು. ಇನ್ನೇನು ಅಂಗಡಿನ ಪಾವ್ ತರೋದು ಬೇಡ, ಮನೆಗೆ ಮಾಡ್ಕೊಳ್ಳೋದು.
ನೋಡು
ಅಂಗಡಿಗೆ ಎದಕ್ಕೆ ಹೋಗೋದು ಇನ್ನು?
ನನ್ನ ಟಾಪ್ ಯಾವಾಗ ಹೊಲಿತೀರಿ
ಈ ಭಾಗ್ಯ ಒಟ್ಟ ಬಾಯಿ ಸುಮ್ಮನಲ್ಲಾಗೈತೆ ನೋಡ್ರಿ. ಓಕೆ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ thank you so ಮಚ್.
ಅಮ್ಮ?
ಇರು ಭಾಗ್ಯ. ಯವ್ವ ನೋಡಮ್ಮ ಅಮ್ಮ ಅಮ್ಮ ಕುರಿ ಮರಿ ಥರ ಮ್ಯಾ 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 ಅನ್ಕೊಂಡು ಸುಮ್ಮನೆ ಇರಲಿ.
ಮತ್ ನೀ ಕೊಡ್ತೀವ್ರಿ ನನ್ನ ಟಾಪ್ ಯಾವಾಗ
ಏ ಸೀರೆ ಸೈಡ್ ಎರಡೇ ಎರಡು ಸ್ಟಿಚ್ ಹಾಕಬೇಕು, ಎರಡು ಸೈಡ್ ಅಷ್ಟೇ, ಏನಿಲ್ಲ.
ಹೊಲತ್ ಮತ್ ನಂದು
ಟಾಪ್ ನಾಳೆ ಹೊಲಿತೀನಿ,
ನಾಯಿ ಹೊಟ್ಟೆ ಹೊಟ್ಟೆ ದುಮ್ ಅನ್ಸ್ಬಿಡ್ತು.
ಸುಮ್ಮರು. ಲೈವ್ ಬ್ಲಾಗ್ ಎಂಡ್ ಮಾಡ್ಬೇಕಾಗೈತಿ ನೋಡಿ. ಇನ್ನು ಟೀ ಕಾಫಿ ಕುಡಿಯೋದು ಟಾಕಿ ಎಲ್ಲಗುತ್ತಿದ್ದು. ಓಕೆ ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ thank you so much. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಕೂಡ ಧನ್ಯವಾದ. ಈ ಬ್ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನಾದರೂ ಈ ಬ್ಲಾಗಲ್ಲಿ ನಿಮ್ಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ವಿಡಿಯೋ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much ಎಲ್ಲರಿಗೂ ಕೂಡ. ಬಾಯ್ ಬಾಯ್ ಎಲ್ಲರಿಗೂ, ಬಾಯ್ ಬಾಯ್.